ಇಲ್ಲಿ ಹಾಯ್ ಹಾಯ್. 10 kg.
Hi, hello, ನಮಸ್ಕಾರ. Welcome to the my channel. Biligiri Rangana ಬೆಟ್ಟದ ಪಾರ್ಟ್ 2 ವೀಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಇವತ್ತು ನಾನು ಬೋರಿಂಗ್ ವಾಯ್ಸ್ ಇರೋದಿಲ್ಲ. Because ವೀಡಿಯೋನ ಹೆಂಗೆ ಶೂಟ್ ಮಾಡ್ಕೊಂಡಿದ್ನೋ ಅದೇ ರೀತಿಯಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಪರಿ ಇಲ್ಲಿ ಹಾಯ್ ಹಾಯ್ ಹೇಳು, ಹಾಯ್ ಹೇಳು. Good morning. Ayush, ಇಲ್ಲೇ ಮಾಡೋಣ ಬಾ.
ಸಾಕು.
ಸಾಕು.
ಮಾರ್ನಿಂಗ್ ಬೇಗ ಎದ್ದಿರೋದಕ್ಕೂ ಅದಕ್ಕೂ ಎಲ್ಲರೂ ಹೊಟ್ಟೆನೂ ಚುರು ಚುರು ಅಂತಾಯಿತು. ಇದೇ ಗ್ಯಾಪಲ್ಲಿ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಕೇಸರಿ ಭಾತನ್ನ ರೆಡಿ ಮಾಡಿದರು. ಎಲ್ಲರೂ ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು, ನೀವು ಪೂಜೆ ಮಾಡ್ತಾಯಿರಿ, ನಾವೆಲ್ಲರೂ ಊರು ಸುತ್ಕೊ ಬರ್ತೀವಿ ಅಂತ ಹೇಳಿ ಈಗ ಎಲ್ಲರೂ ಕೂಡ ಊರು ಸುತ್ತನ ಅಂತೇಳಿ ಬಂದಿದ್ದೀವಿ. ಇದೇ ಗ್ಯಾಪಲ್ಲಿ ಒಂದಷ್ಟು ಫೋಟೋಸು ವೀಡಿಯೋಸ್ನೆಲ್ಲನೂ ಕೂಡ ತೊಗೊಂಡು ಹಾಗೆ ಒಂದು ಟ್ರೆಡಿಷ್ನಲ್ ಆಗಿ ರೀಲ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಳ್ತಾ ಇದ್ದರೆ ನೋಡಿ ಹೆಂಗೆ ನಗ್ತಾ ಇದ್ದಾರೆ ನನ್ನ ನೋಡಿ.
ಶೋಭಾ ಮೇಡಮ್ ಒಂದು ಚಾಲೆಂಜ್ ಮಾಡಿದ್ದಾರೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಟೆಪ್ಸ್, ಈ ಸ್ಟೆಪ್ಸ್ನ ಎಷ್ಟು ಡೈಲಿ 2 ಟೈಮ್ಸಾ? ಡೈಲಿ 2 ಟೈಮ್ಸ್ ಹತ್ತು ಇಳಿದು, ಅಲ್ಲ ಇಲ್ಲಿ ಮನೆ ಮಾಡ್ಕೊಂಡು ಡೈಲಿ 2 ಟೈಮ್ಸ್ ಹತ್ತು ಇಳಿದು ಎಷ್ಟು ಸಣ್ಣ ಆಗ್ತಿರೋದು?
ಇದೆಲ್ಲ ಚಾಮುಂಡಿ ಬೆಟ್ಟ ಸ್ಟೆಪ್.
10 kg. ಅವಾಗ ವಿಡಿಯೋ ಮಾಡ್ತಾರೆ, ನೀವೆಲ್ಲರೂ ಇದು ಶೋಭಾ ಮೇಡಮ್ ಅನ್ಬೇಕು, ಹಂಗಿರುತ್ತೆ ಚಾಲೆಂಜ್. ನೋಡ್ಕೊಬಿಡಿ ಈಗ ಹೆಂಗಿದ್ದಾರೆ ಅಂತ.
తినేది, పండేది, సీరియల్ చూసేది, మొబైల్ చూసేది, అంతే. ఏమీ చేయదు. వేస్ట్.
ఏ రూపేష్, చాక్లెట్
ఖాళీ హో గయా.
ఫుల్.
ಏನ
ಎಲ್ಲ ಲಾಕ್ ಮಾಡಿ ಇಟ್ಟಿದ್ದಾರೆ ಚಾಕ್ಲೇಟ್ಸ್.
ಚಾಕ್ಲೇಟ್ಸ್ ನನಗೂ ಕೊಡಿ, ಬರ್ತೀನಿ ಸಂಜೆ ಮನೆಗೆ.
లేదు, నేను ఇవ్వదు.
ಕನ್ನಡ ಕನ್ನಡ
ఫస్ట్
ನೋಡಲ್ಲ.
చాక్లెట్.
ನೋಡಿ, ದೀಕ್ಷು ಬೇಜಾರಾಗಿದ್ದಲ್ಲ, ಮಾತಾಡ್ಸ್ತಾ ಇಲ್ಲ ಅಂತ ಅಲ್ವಾ ದೀಕ್ಷು?
ఏయ్.
<laughs> ಒಂದ್ಸಲ ಹಾಯ್ ಹೇಳಿ.
Hi bye.
ಬಾಯ್ ಎಲ್ಲ ಹಾಯ್.
ಪ್ರತಿಮಾ ಇದ್ರೆ ಎಷ್ಟು ಎಂಜಾಯ್ ಮಾಡೋದು
ಈ ಥರ ಎಲ್ಲ ಕುತ್ಕೊಂಡು ಪರಿ ಇಲ್ಲೇ ಹಾಯ್ ಚಿನ್ನಮ್ಮ ಹಾಯ್. ಪರಿ ನನಗೆ ನಂಗೆ ಕೊಡೋದಿಲ್ವಾ? ಮತ್ ನೀನೇ ತಿಂತಾ ಇದೀಯಾ, ನಂಗೆ ಕೊಡ್ಲೇ ಇಲ್ಲ. ತಿನ್ನು ಮಗಳೇ ನೀನು.
85 paisa. Just imagine for 1 lakh.
Dance ಮಾಡ್ತೀಮಾ? Dance ಮಾಡ್ತೀಯಾ? ಹೊಟ್ಟೆ ಹಸಿತಾ ಇದೆಯಾ? ಏನಕ್ಕೆ ತಿಂತಿಲ್ಲ?
ಈ ಸಮ್ಮರಲ್ಲಿ ಆ ಹೋಮ ಆಗ್ತಾಯಿರೋ ಜಾಗದಲ್ಲಿ ಕೂತ್ಕೊಂಡಿದ್ರಂತೂ ಬಾಡಿ ಎಲ್ಲ ದಗ ದಗ ಅಂತಾಯಿತು. ಸರಿ ಅಂತೇಳಿ ಮರದ ಕೆಳಗೆ ಒಂದು ತಣ್ಣಗಿರೋ ಜಾಗ ನೋಡ್ಕೊಂಡು ಕೂತ್ಕೊಂಡಿದ್ವಾ. ಅಷ್ಟರಲ್ಲಿ ಊಟ ರೆಡಿ ಆಯಿತು, ಬನ್ನಿ ಅಂದರು. ಹೋಗಿ ಒಂದೊಳ್ಳೆ ಬ್ಯಾಟಿಂಗ್ನ ಮುಗಿಸ್ಕೊಂಡು ಬಂದು ಎಲ್ಲರೂ ಕೂಡ ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾರೆ. ಇಲ್ಲಿ ನೋಡಿ ಪರಿ ಆಯುಷ್ಗೆ ಹೆಂಗೆ ಹಿಂಸೆ ಕೊಡ್ತಾ ಇದ್ದಾಳೆ.
Disconnect. అమ్మా సత్యమయ్య ముందు చూడు.
ಮಾರ್ನಿಂಗ್ ನಮ್ಮನ್ನ ನೋಡಿದಾಗ ಮಾತಾಡೋದಕ್ಕೆ ನಾಚ್ಕೋತಾ ಇದ್ದಿದ್ದು ಪರಿ ಸ್ವಲ್ಪ ಟೈಮ್ ಆಗ್ತಾ ಆಗ್ತಾನೆ ಎಷ್ಟು ಚೆನ್ನಾಗಿ ಹೊಂದ್ಕೊಬಿಟ್ಲು ಅಂತ ಹೇಳಿದ್ರೆ, ಆಯುಷ್ ರೂಪೇಶ್ನಂತೂ ಬಿಟ್ಟೇ ಇರ್ತಾ ಇರಲಿಲ್ಲ. ಸಂಜೆವರೆಗೂ ಕೂಡ ಅವ್ರ ಅಪ್ಪ ಅಮ್ಮನ ಹತ್ರಕ್ಕೂ ಹೋಗಿಲ್ಲ, ಅಷ್ಟು ಚೆನ್ನಾಗಿ ಇಬ್ಬರ ಹತ್ರ ಆಟ ಆಡ್ತಾಯಿದ್ಲು. ಈ ವಿಡಿಯೋನ ನಾನು ಪಾರ್ಟ್ 2ಲೇ ಎಂಡ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ನ. ಎಡಿಟಿಂಗ್ ಕೂತ್ಕೊಂಡ್ರೆ ಯಾವ ಕ್ಲಿಪ್ಪಿಂಗು ಕೂಡ ಕಟ್ ಮಾಡೋದಕ್ಕೆ ಮನಸ್ಸಿಲ್ಲ, ಅಷ್ಟು ಕ್ಯೂಟ್ ಕ್ಯೂಟ್ ಆಗಿತ್ತು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡಿ ಮತ್ತೆ ಪಾರ್ಟ್ 3ಲಿ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ. Thank you so much.